ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ಅಪ್ಪಿ. ಅಂದ್ಹಾಗೆ ನಿಮ್ಮ ಹೃದಯ, ನಿಮ್ಮ ಲಿವರ್, ನಿಮ್ಮ ಕಿಡ್ನಿ, ನರಗಳ ವ್ಯವಸ್ಥೆ ಎಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ನಾವು ತಿನ್ನೋ ಆಹಾರಕ್ಕೂ ಕೂಡ ಅಷ್ಟೇ ಮಹತ್ವ ಕೊಡಬೇಕು. ಮಹಾಮಾರಿ ಕ್ಯಾನ್ಸರ್ ಇಂದ ಹಿಡಿದು ನಮ್ಗೆ ಜೀವನ ಪರ್ಯಂತ ಕಾಡುವ ಸಂಧಿವಾತ, ಥೈರಾಯ್ಡ್, ಕಿಡ್ನಿ ಸಮಸ್ಯೆಗಳಿಗೆ ಈ ಆಹಾರಗಳೇ ಕಾರಣ. ಕೆಲವೊಂದು ಆಹಾರಗಳು ನಮ್ಮ ದೇಹಕ್ಕೆ ವಿಷ ಆಗ್ಬಿಡುತ್ತೆ, ನಮ್ಮ ಆರೋಗ್ಯವನ್ನ ಸರ್ವನಾಶ ಮಾಡ್ಬಿಡುತ್ತೆ. ಹಾಗಾದ್ರೆ ನಾವು ದಿನಂಪ್ರತಿ ತಿನ್ನೋ ಆ ವಿಷಕಾರಿ ಆಹಾರಗಳು ಯಾವುವು? ಬನ್ನಿ ನೋಡ್ತಾ ಹೋಗೋಣ. ಮೊದಲನೆಯದು ಫಾಸ್ಟ್ ಫುಡ್ ಹಾಗೂ ಜಂಕ್ ಫುಡ್. ಇದನ್ನ ಯಾರು ತಿಂತಾರೋ ಅವರ ಜೀರ್ಣಾಂಗ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಹಾಳು ಮಾಡುತ್ತೆ ಈ ಜಂಕ್ ಫುಡ್ ಮತ್ತೆ ಫಾಸ್ಟ್ ಫುಡ್. ಹೊರಗಡೆ ಖರೀದಿ ಮಾಡಿದ ಕುರುಕುಲು ತಿಂಡಿಗಳನ್ನ ತಿನ್ನೋದು, ಪದೇ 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 ಒಂದೇ ಎಣ್ಣೆಯಲ್ಲಿ ಪದೇ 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 ತಿಂಡಿಗಳನ್ನ ಖರೀದಾನೇ ಇರ್ತಾರೆ. ಪ್ರತಿದಿನ ಅವರು ಫ್ರೆಶ್ ಎಣ್ಣೆಯನ್ನ ಬಳಸಲ್ಲ, ಮಾಡಿದ್ದ ಎಣ್ಣೆಯಲ್ಲೇ ತಿಂಡಿ ಮಾಡಿ ಕೊಡ್ತಾ ಇರ್ತಾರೆ. ಪದೇ ಪದೇ ಎಣ್ಣೆಯನ್ನ ಬಿಸಿ ಮಾಡಿದಾಗ ಅದು ಕ್ಯಾನ್ಸರ್ಗೆ ಕಾರಣ ಆಗತ್ತಂತೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಲ್ಲೂ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಇದೂ ಕೂಡ ಕಾರಣ ಆಗಿರ್ಬೋದು. ಎರಡನೇದು ಕೋಲ್ಡ್ ಡ್ರಿಂಕ್ಸ್. ಇದರಲ್ಲಿ ಭಯಾನಕವಾಗಿರುವಂತಹ ಕೆಮಿಕಲ್ಸ್ ಇರುತ್ತೆ. ಇದರ ಜೊತೆಗೆ ಇದರಲ್ಲಿ ಹೆಚ್ಚು ಸಕ್ಕರೆ ಅಂಶ ಇರುತ್ತೆ, ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ. ಇದು ನಮ್ಮ ಆರೋಗ್ಯವನ್ನ ಹಾಳು ಮಾಡುತ್ತೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಕೋಲ್ಡ್ ಡ್ರಿಂಕ್ಸ್ ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ನೋದು. ಎಲ್ರಿಗೂ ಗೊತ್ತಿದ್ರೂ ಕೂಡ ಪದೇ ಪದೇ ಇದನ್ನ ಕುಡಿತಾರೆ. ಇದು ನಿಜಕ್ಕೂ ಆರೋಗ್ಯಕ್ಕೆ ವಿಷ ಅಂತಾರೆ ಆರೋಗ್ಯ ತಜ್ಞರು. ಮೂರನೇದು ಅಯೋಡಿನ್ ಉಪ್ಪು. ನಾವು ದಿನಾ ತಿಂತೀವಲ್ಲ ರಿಫೈನ್ಡ್ ಉಪ್ಪು, ಡೇಂಜರು ಅಂತ ಆಯುರ್ವೇದ ತಜ್ಞರು ಹೇಳ್ತಾರೆ. ಇದನ್ನ ಜಾಸ್ತಿ ತಿಂದ್ರೆ ನಮ್ಮ ದೇಹಕ್ಕೆ ಸೋಡಿಯಂ ಹೆಚ್ಚಾಗುತ್ತೆ. ಇದರಿಂದ ಕಿಡ್ನಿ ಮೇಲೆ ಒತ್ತಡ ಬೀಳುತ್ತೆ. ಬರೀ ಕಿಡ್ನಿ ಮಾತ್ರ ಅಲ್ಲ, ಲಿವರ್, ಹೃದಯಕ್ಕೂ ಕೂಡ ಒತ್ತಡ ಬೀಳುತ್ತೆ ಅಂತಾರೆ ತಜ್ಞರು. ಇದ್ರ ಬದಲು ಶೈಂದವ ಲವಣ ತಿನ್ಬೇಕು ಅಂತಾರೆ ತಜ್ಞರು. ಉಪ್ಪು ಬಳಸದೇ ಇರೋದಕ್ಕೆ ಆಗೋದೇ ಇಲ್ಲ, ಆದ್ರೆ ಕಡಿಮೆ ಮಾಡಿ ಇದಕ್ಕೆ ಪರ್ಯಾಯವಾಗಿ ಬೇರೆ ಉಪ್ಪು ಸಿಗುತ್ತೆ, ಅದನ್ನ ತಿನ್ಬಹುದು. ನಾಲ್ಕನೇದು ಮೈದಾ ಹಿಟ್ಟಿನಿಂದ ತಯಾರಿಸಿದ ಆಹಾರಗಳು. ಮೈದಾ ಹಿಟ್ಟಿನಲ್ಲಿ ಗ್ಲೂಟೋನ್ ಇರುತ್ತೆ. ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೇದಲ್ಲ. ಹೀಗಾಗಿ ಇದರಿಂದ ತಯಾರಿಸಿದ ಆಹಾರಗಳನ್ನ ಆದಷ್ಟು ಕಡಿಮೆ ಮಾಡಿ. ಇನ್ನು ತಿಂದೇ ಇದ್ರೆ ಇನ್ನೂ ಒಳ್ಳೇದು. ಇದ್ರ ಜೊತೆಗೆ ರಿಫೈನ್ಡ್ ಎಣ್ಣೆಯಿಂದ ತಯಾರಿಸಿದ ಆಹಾರಗಳನ್ನ ಯಾವುದೇ ಕಾರಣಕ್ಕೂ ತಿನ್ಬೇಡಿ. ರಿಫೈನ್ಡ್ ಎಣ್ಣೆ ಅಂದ್ರೆ ಏನು? ರಿಫೈನ್ಡ್ ಆಯಿಲ್ ಎಣ್ಣೆನೇ ಅಲ್ಲ ಅಂತ ಪಂಡಿತರು ಹೇಳ್ತಾರೆ. ಇದಕ್ಕೆ ಆಲ್ಟರ್ನೇಟಿವ್ ಆಗಿ ಬೇರೆ ಎಣ್ಣೆಯನ್ನ ಬಳಸೋದಕ್ಕೆ ನಿಮ್ಗೆ ಅವಕಾಶ ಕೂಡ ಇದೆ. ಐದನೇದು ಸಕ್ಕರೆ. ಈ ಸಕ್ಕರೆ ಇದೆಯಲ್ಲ, ಇದು ನಮ್ಮ ಆರೋಗ್ಯದ ಸರ್ವನಾಶಕ್ಕೆ ಮೂಲ ಕಾರಣ.
ಇದ್ರ ಮೇಲೆ ಸಿಕ್ಕಾಪಟ್ಟೆ ರಿಸರ್ಚ್ ನಡೆದಿದೆ. ಇದು ನಮ್ಮ ದೇಹಕ್ಕೆ ವಿಷ ಅನ್ನೋದು ಸಾಬೀತು ಕೂಡ ಆಗಿದೆ. ಆದ್ರೂ ನಾವು ಸಕ್ಕರೆಯನ್ನ ಹೆಚ್ಚಾಗಿ ಬಳಸ್ತಾ ಇದ್ದೀವಿ. ಇದನ್ನ ಹೆಚ್ಚು ಬಳಸಬಾರ್ದು. ಪ್ಯಾಕಿಂಗ್ ಫುಡ್ಗಳನ್ನ ತಿನ್ಬಾರ್ದು. ಇವು ನಮ್ಮ ಕಿಡ್ನಿ, ಬ್ರೈನ್, ಹಾರ್ಟ್ ಹಾಳಾಗೋದಕ್ಕೆ ಪ್ರಮುಖ ಕಾರಣ. ಇವು ನಮ್ಮ ಆರೋಗ್ಯವನ್ನ ಸರ್ವನಾಶ ಮಾಡುವಂತಹ ಆಹಾರಗಳು. ಇದನ್ನ ತಿನ್ನೋ ಮುಂಚೆ ಸಾವಿರ ಸಾರಿ ಯೋಚನೆ ಮಾಡಿ. ಇವುಗಳನ್ನ ತಿಂದ ತಕ್ಷಣ ಏನೂ ಆಗದೆ ಇರ್ಬೋದು, ಆದ್ರೆ ನಂತರ ಇದರ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಹಲವಾರು ಮಹಾಮಾರಿ ರೋಗಗಳಿಗೂ ಇದು ಕಾರಣ ಆಗುತ್ತೆ. ಈ ಆಹಾರಗಳು ನಿಜಕ್ಕೂ ನಮ್ಮ ದೇಹಕ್ಕೆ ವಿಷ. ಹಾಗಾಗಿ ಎಚ್ಚರ, ಈ ಆಹಾರಗಳನ್ನ ಯಾವುದೇ ಕಾರಣಕ್ಕೂ ತಿನ್ಬೇಡಿ. ನೀವು ತಿನ್ಬೇಡಿ, ನಿಮ್ಮ ಮನೆಯವರಿಗೂ ತಿನ್ನೋದಕ್ಕೆ ಬಿಡಬೇಡಿ. ಯಾಕೆ ಅಂದ್ರೆ ಆರೋಗ್ಯವೇ ಭಾಗ್ಯ ಅನ್ನೋದು ನೆನಪಿರ್ಲಿ. ವೀಕ್ಷಕರೇ, ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ.